ಹಾಯ್, ಹಲೋ, ನಮಸ್ಕಾರ. ದೊಡ್ಡ ಮಂದಿಗೆ, ಸಣ್ಣ ಮಂದಿಗೆ ಇವತ್ತು ನಿಮಗೆ ಒಂದು ವಿಶೇಷ ಅಂಗಡಿ ತೋರಿಸ್ತಾ ಇದ್ದೀನಿ, ಬನ್ನಿ ನೋಡಿ. ಇದು ಅಪ್ಪಾಜಿ ಟೈರ್ ಪಂಚರ್ ಅಂಗಡಿ. ಇಲ್ಲಿ ನಿಮ್ಮ ಕಾರು ಮತ್ತು ಬೈಕ್ ಟ್ಯೂಬ್ಲೆಸ್ ಟೈರ್ ಪಂಚರ್ ಆದರೆ ಭಯ ಪಡಬೇಡಿ. ಯಾಕಂದ್ರೆ ಇಲ್ಲಿ ಒಂದು ಲಿಕ್ವಿಡ್ ಸೊಲ್ಯೂಷನ್ ಇದೆ. ಅದು ಹಾಕಿದರೆ ನಿಮಗೆ ಪಂಚರ್ ಕೂಡ ಆಗುವುದಿಲ್ಲ. ಯಾಕೆಂದರೆ ಸ್ವತಃ ನೀವೇ ಪರೀಕ್ಷೆ ಮಾಡಿ ನೋಡ್ಬೋದು. ನೋಡಿ, ಇಲ್ಲಿ ಪಂಚರ್ ಆಗಿದೆ ನೋಡಿ, ಕಾಣ್ತಾ ಇದೆಯಲ್ಲ? ನೋಡಿ, ಪಂಚರ್ ಆಗಿದ್ದು ನೋಡಿ, ಗುಳ್ಳಿ ಕಾಣ್ತಾ ಇದೆ ನೋಡಿ. ಇದು ಟ್ಯೂಬ್ಲೆಸ್ ಟೈರು. ಇದಕ್ಕೆ ನೋಡಿ, ಇದೊಂದು ಲಿಕ್ವಿಡ್ ಇದೆ. ಈ ಲಿಕ್ವಿಡ್ ಅದರಲ್ಲಿ ಒಂದು ಬಾಟಲ್ ಕೂಡ ಹಿಡಿತದೆ. ಅದರಲ್ಲಿ ಹಾಕಿ ನೋಡಿ, ಟೆಸ್ಟ್ ಮಾಡ್ತಾ ಇದ್ದಾರೆ. ಮತ್ತೆ ಅದೇ ಸ್ಪಾಟ್ ಕಾಣ್ತಾ ಇದೆಯಲ್ಲ?
ಏನು ಪಂಚರ್ ಇಲ್ಲ, ಏನಿಲ್ಲ. ಪಂಚರ್.
ಹಾಂ, ನೋಡಿ, ಇಲ್ಲೇ ಪಂಚರ್ ಕೂಡ ಗಾಯ ಆಗಿದೆ. ಈಗ ನೋಡಿ, ಮತ್ತೆ ಮಳೆ ಚುಚ್ಚಿ ನಿಮಗೆ ಪಂಚರ್ ತೋರಿಸ್ತಾ ಇದೀವಿ ನೋಡಿ. ಇದು ಪ್ರತ್ಯಕ್ಷವಾಗಿ ತಾವು ಕೂಡ ನೋಡ್ಬೋದು. ನೋಡಿ, ನಿಮ್ಮ ಕಣ್ಣು ಮುಂದೆನೆ ಟ್ಯೂಬ್ಲೆಸ್ ಟ್ಯೂಬ್ ಇದು. ನೋಡಿ, ಗುಳ್ಳೆ ಕಾಣ್ತಾ ಇದೆಯಲ್ಲ ಇದನ್ನು. ನೋಡಿ, ನಿಮಗೆ ಮತ್ತೆ ಪರೀಕ್ಷೆ ಮಾಡಿ ತೋರಿಸ್ತಾ ಇದ್ದು ನೋಡಿ. ಆಗಲೇ ಹವಾ ಹೋಗ್ತಾ ಇತ್ತು, ಇವಾಗ ಬಂದಾಗ್ಬಿಟ್ಟಿದೆ. ಇದು ರಬಕವಿ ಬ್ರಹ್ಮಾನಂದ ಆಶ್ರಮ್ ರೋಡ್, ರಬಕವಿ, TTN petrol pump ಎದುರಿಗೆ ಅಪ್ಪಾಜಿ ಟೈರ್ ಪಂಚರ್ ಅಂಗಡಿ, ಶ್ರೀ ಮಹೇಶ್ ಮಟನ್. ಇಲ್ಲಿ ಹೋಲ್ಸೇಲ್ ದರದಲ್ಲಿ, ಯೋಗ್ಯ ದರದಲ್ಲಿ ಹೊಸ ಟೈರ್ ಟ್ಯೂಬ್ಗಳು ದೊರೆಯುತ್ತದೆ. ಒಮ್ಮೆ ಭೇಟಿ ನೀಡಿ, ಪಂಚರ್ ಆಗೋದಲ್ಲ, ಹೆದರಬೇಡಿ. ನಮಸ್ಕಾರ ದೊಡ್ಡ ಮಂದಿಗೆ, ಸಣ್ಣ ಮಂದಿಗೆ ನೀವು.